ಜಿಂದಾಬಾದ್, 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 ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, DSF ಜಿಂದಾಬಾದ್, DSF ಜಿಂದಾಬಾದ್, DSF ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಕೃಷ್ಣಪ್ಪಾಜಿ ಜಿಂದಾಬಾದ್, ಕೃಷ್ಣಪ್ಪಾಜಿ ಜಿಂದಾಬಾದ್. ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟಕ್ಕೆ, ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟಕ್ಕೆ.
ತಕ್ಕಂತಹ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದಂತಹ CR Gavai ಮೇಲೆ ಶೂ ಎಸೆತ ಮಾಡಿರುವಂತಹ ಕಿಶೋರ್ ಅವರು, ಈ ರಾಕೇಶ್ ಕಿಶೋರ್ ಅವರು ಈ ರೀತಿ ಶೂ ಎಸೆತ ದಾಳಿ ಮಾಡಿರ್ತಾರೆ. ಈ ರೀತಿ ಸಾಮಾನ್ಯ ಜನರಿಗೆ ಅಂತ ಅತ್ಯದ್ಭುತ ಅಂತ ವ್ಯಕ್ತಿಗಳಿಗೆ ನಮಗೆ ನ್ಯಾಯವನ್ನು ದೊರಕಿಸಿಕೊಡ್ತಿದ್ದಾಗ ಅಂತ ಕೆಳಮಟ್ಟದ ಹೀನವನ್ನು ಇಲ್ಲಿ ಮಾಡಿರ್ತಾರೆ. ಅವರಿಗೆ ಅಂತಹ ಶಿಕ್ಷೆಯನ್ನು ಒದಗಿಸ್ತಿದ್ರೆ ಇಂತಹ ಸಾಮಾನ್ಯ ಜನರ ಮೇಲೆ ಯಾವುದೇ ರೀತಿ ಆಕ್ರಮಣ ನಡೆದಾಗ ಯಾವ ರೀತಿ ಆದಂತಹ ಇಲ್ಲಿ ನ್ಯಾಯವನ್ನು ಒದಗಿಸಿಕೊಡ್ತಾರೆ ಅಂತ ನಾವು ನ್ಯಾಯಾಲಯಕ್ಕೆ ಕೇಳಕ್ಕೆ ಇಷ್ಟಪಡ್ತೀವಿ. ಇಷ್ಟ.
ಇದು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ನಡೆದ ದಾಳಿಯಲ್ಲ, ಇದೊಂದು ಭಾರತ ಸಂವಿಧಾನದ ಮೇಲೆ ನಡೆದ ದಾಳಿಯಾಗಿದೆ. ಇದನ್ನು ತೀವ್ರವಾಗಿ ವಿದ್ಯಾರ್ಥಿ ಒಕ್ಕೂಟ ಸಂಘಟನೆ ಖಂಡಿಸುತ್ತದೆ. ಇಷ್ಟೇ.
ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, DSF ಜಿಂದಾಬಾದ್, DSF ಜಿಂದಾಬಾದ್, DSF ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಕೃಷ್ಣಪ್ಪಾಜಿ ಜಿಂದಾಬಾದ್, ಕೃಷ್ಣಪ್ಪಾಜಿ ಜಿಂದಾಬಾದ್. ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟಕ್ಕೆ, ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್.